ನಮ್ಮ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಶುಭಾಶಯಗಳು. ಎಲ್ಲ ಹೆಣ್ಮಕ್ಳು ಗೌರಿ ಗಣೇಶ ಸಂತೋಷವಾಗಿ ಪೂಜೆ ಮಾಡಿ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಮತ್ತು 2024 ಮುಗೀತಾ ಬರುತ್ತೆ, 2025ಕ್ಕೆ ಒಳ್ಳೆ ದಿನ ಬರಲಿ ಅಂತ ಹೇಳಿ, ನಮ್ಮ ರಾಜ್ಯಕ್ಕೆ ಮಳೆ ಬರಲಿ, ಯಾರಿಗೂ ಅಪಾಯ ಆಗೋದು ಬೇಡ, ಎಲ್ಲ ಜನತೆಗೆ ಒಳ್ಳೆಯದಾಗಲಿ. ಗೌರಿ ಗಣೇಶ ಶುಭಾಶಯಗಳು.
ಸರಿ, ಎಲ್ಲ ಕಡೆನೂ POP Ganesha ಕೂರಿಸ್ತಾ ಇದ್ದಾರೆ. ಮಣ್ಣಿನ ಗಣೇಶ ಕೂರಿಸ್ಬೇಕು ಅಂತ ಎಲ್ಲ ಪರಿಸರ ಸ್ನೇಹಿ ಮಾಡಬೇಕು ಅಂತಿದ್ದಾರೆ. ಸೊ ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಕಾಲದಿಂದ, ಆ ಕಾಲದಿಂದ, ನಾವು ಪುರಾಣ ಕಾಲದಿಂದನೂ ಮಣ್ಣಿನ ಗಣೇಶನೇ, ಮಣ್ಣು ಮಣ್ಣೆ. ಅದಕ್ಕೆ ಮೇಲೆ ಏನೇ ಬಣ್ಣ ಹಾಕಿದ್ರು ಒರ್ಜಿನಲ್ಲು ಒರ್ಜಿನಲ್ಲೇ. ನಮಗೆ ಇಷ್ಟ ಮಣ್ಣಿನ ಗಣೇಶನೇ. ಅದು ದೊಡ್ಡದಾಗಿ ತಗೊಳೋದು ಬದಲು ಚಿಕ್ಕದಾಗಿ ತಗೊಳೋದನ್ನು ಮಣ್ಣಿನ ಗಣೇಶ ಒಳ್ಳೆಯದು. ಯಾಕಂದರೆ ಈಗ ಪೈಂಟು ಅದು ಇದೆಲ್ಲ ಈಗೆಲ್ಲ ಗೊತ್ತಿದೆಲ್ಲ, ಎಲ್ಲ ಕಡೆ ಆಸಿಡು ಕೆಮಿಕಲ್. ಆದ್ದರಿಂದ ದಯವಿಟ್ಟು ಎಲ್ಲ ನನ್ನ ತಾಯಂದಿರು ಹಬ್ಬದ ದಿನ ಗೌರಿಗೆ ಕಲರ್ ಹಾಕಿ ತಂದು ಬಂದು ಇದು ಮಾಡ್ತಾರೆ. ಮಣ್ಣಿನ ಗಣೇಶ ಕುಣ್ಸೋದು ನಮ್ಮ ಆರೋಗ್ಯ ಒಳ್ಳೆಯದು, ನಮ್ಮ ಎಲ್ಲ ಇದಕ್ಕೂ ಒಳ್ಳೆಯದು ಅದು. ಅದರಿಂದ ಮಣ್ಣಿನ ಗಣೇಶ ಕುಣ್ಸೋದೇ ನಮಗೆ ಒಳ್ಳೇದಂತ ಕಾಣುತ್ತೆ. ಇನ್ನು ಮುಂದೆ ಕಲರ್ ಗಣೇಶ ಅನ್ನೋದನ್ನು ತೆಗ್ದು ಮಣ್ಣಿನ ಗಣೇಶನೇ ಮಾಡಲಿ. ಯಾಕಂದರೆ ಈ ಕಲರ್ ಗಣೇಶ ಮಾಡೋರು ಅದೇ ಒಂದು ಪಾಪ ಎಷ್ಟೋ ಜನ ಕೆಲಸ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ತೊಂದರೆ ಆಗೋದು ಬೇಡ. ಅವರೇ ಮಣ್ಣಿನ ಗಣೇಶ ಮಾಡಿ ಮಾರಲಿ, ಅವ್ರಿಗೂ ಲಾಸ್ ಆಗೋದು ಬೇಡ, ಇವ್ರಿಗೂ ಲಾಸ್ ಆಗೋದು ಬೇಡ. ಏನಂದರೆ ಯಾವುದೋ ಒಂದು ಫಂಕ್ಷನ್ ರೋಡೊಳಗೆ ಕುಣ್ಸೋ ಗಣೇಶ ಅಂಥದ್ದಿದಲ್ಲ, ಅದನ್ನು ಕಲರ್ ಗಣೇಶನ ಕುಣಿಸ್ತಾರೆ, ಅದನ್ನು ತಗೊಂಡೋಗಿ ನೀರಿಗೆ ಹಾಕ್ತಾರೆ. ಮತ್ತು ಅಲ್ಲಿ ನೀರು ಏನು ಕ್ಲೀನ್ ಮಾಡ್ತಾರೆ? ಮಹಾನಗರ ಪಾಲಿಕೆ ಅವರು ಏನು ಕ್ಲೀನ್ ಮಾಡೋಕ್ಕಾಗುತ್ತೆ? ಅಲ್ಲಿ ಬಣ್ಣ ನೀರೊಳಗೆ ಕಲಾಶ ಆದಮೇಲೆ ಏನು ಕ್ಲೀನ್ ಮಾಡೋಕ್ಕಾಗೋದು?
ಕಲರ್ ಕಲುಷಿತ ಆಗುತ್ತೆ.
ಆಗೋದೇ ಇಲ್ಲ. ಅದರಿಂದ ದಯವಿಟ್ಟು ಮಣ್ಣಿನ ಗಣೇಶ ಎಲ್ಲಿವರೆಗೂ ಕುಂಡಿಸ್ತೀರೋ ಅಲ್ಲಿವರೆಗೂ ನಮ್ಮ ಆರೋಗ್ಯ ಒಳ್ಳೆಯದು. ಎಲ್ಲ ನನ್ನ ಮಕ್ಕಳಾದರೂ ಸರಿ, ಯಾವ ಮಕ್ಕಳಾದರೂ ಸರಿ, ರೋಡೊಳಗೆ ಆಸೆಗೆ ಏನೋ ಕುಂಡಿಸ್ತಾರೆ, ಎಲ್ಲ ಕುಂಡಿಸ್ತಾರೆ ಅಂತ ಮಕ್ಕಳು ಕುಂಡಿಸ್ತಾರೆ. ದಯವಿಟ್ಟು ಆ ಮಕ್ಕಳು ರೋಡೊಳಗೆ ಕುಣಿಸಿ, ಇಲ್ಲೇ ಯಾವುದೋ ಟ್ಯಾಂಕಿ ಗಿಂಕಿಗಳು ಮಹಾನಗರ ಪಾಲಿಕೆ ಅವರು ಟ್ಯಾಂಕ್ ಕಳ್ಸ್ಕೊಡ್ತಾರೆ. ದಯವಿಟ್ಟು ಎಲ್ಲ ಮಕ್ಕಳು ಆ ಚಿಕ್ಕದು ರೋಡಲ್ಲಿ ಗಣೇಶ ಏನಾರ ಕುಣ್ಸಿದ್ದನ್ನು ದಯವಿಟ್ಟು ಆ ಟ್ಯಾಂಕಿಗೆ ಹಾಕ್ಬಿಡಿ. ಈ ಮಕ್ಕಳನ್ನೆಲ್ಲ ಆ ಕೆರೆವರೆಗೂ ಕಳ್ಸೋದು ಬೇಡ. ಮನೆಯೊಳಗೆ ದೊಡ್ಡವರು ಆ ಮಕ್ಕಳಿಗೆ ನೀವು ಸ್ವಲ್ಪ ತಿಳುವಳಿಕೆ ಮಾಡಿ ಕೆರೆವರೆಗೂ ಕಳ್ಸೋದು ಬೇಡ. ಅಲ್ಲಿ ಹೋಗಿ ಏನೋ ಎಡವಾಟ ಮಾಡ್ಕೊತಾರೆ, ಗಣೇಶ ಬಿಡೋಕೆ ಹೋಗ್ತಾರೆ, ನೀರು ನಮಗೆ ಎಷ್ಟೋ ಹೋದ 2-3 ಸತಿ ಮಕ್ಕಳೆಲ್ಲ ಬಿದ್ದು ಅನಾಹುತ ಆಗಿದೆ. ಅದರಿಂದ ದಯವಿಟ್ಟು ಮಕ್ಕಳಿಗೆ ತಾಯಿ ತಂದೆಗಳೇ ಬುದ್ಧಿ ಹೇಳಿ ಅದನ್ನ ಸ್ಟಾಪ್ ಮಾಡಿಸ್ಬೇಕು. ಮಕ್ಕಳನ್ನ ಏನೇ ಇದ್ರೂ ಇಲ್ಲೇ ಬರುತ್ತೆ, ಕಾರ್ಪೊರೇಷನ್ ವ್ಯಾನ್ಗಳು ಅದೆಲ್ಲ ಬರುತ್ತೆ, ಅಲ್ಲೇ ಹಾಕ್ಕೊಳ್ಳಿ. ದಯವಿಟ್ಟು ಅಲ್ಲಿವರೆಗೂ ಕಳ್ಸೋದು ಬೇಡ ಅಂತ ನೀವೇ ಕಂಟ್ರೋಲ್ ಮಾಡ್ಕೊಳ್ಬೇಕು. ತಾಯಿ ತಂದೆಯವರೇ ಹೇಳಿ ಅವ್ರಿಗೆ ಹುಷಾರಾಗಿ ಹೇಳಿ ಕಂಟ್ರೋಲ್ ಮಾಡ್ಕೊಂಡು. ಸಮಸ್ತ ನಾಡಿನ ಜನತೆಗೆ ನಮ್ಮ ಡಿಪೋ ಪರವಾಗಿ ನಮ್ಮ ಎಲ್ಲ ಪಡಿತರ ಚೀಟಿದವರು ಕಾರ್ಡವ್ರಿಗೂ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು. ಆಯುಸ್ಸು ಆರೋಗ್ಯ ಎಲ್ಲರಿಗೂ ಒಳ್ಳೆಯದಾಗಲಿ.